ಸಮಿತಿಯ ರಾಜ್ಯ ಉಪಾಧ್ಯಕ್ಷಾಗಿ ನಮ್ಮ ಶ್ರೀನಿವಾಸ ಅವರನ್ನ ಕೆ ವಿ ಶ್ರೀನಿವಾಸ ಅವ್ರನ್ನ ಆಯ್ಕೆ ಮಾಡಿದೀವಿ ಆತ ಸಕ್ರಿಯವಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನ ಹೊತ್ತು ಈ ಮುಳಬಾಗಲ ಮೂಡಲ ದಿಕ್ಕಿನಿಂದನೇ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವರಿಗೆ ಅಧಿಕಾರ ಪತ್ರವನ್ನು ಕೊಡೋದ್ರ ಮುಖಾಂತರವಾಗಿ ಈ ಸಂಘಟನೆಯನ್ನ ಇನ್ನಷ್ಟು ಬಲಹಿತವಾಗಿ ಬೆಳೆಸ್ಬೇಕಂತ ಅವರಲ್ಲಿ ನಾನು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷ ಬಂದಿದ್ದ ವಿಶ್ವನಾಥ್ ಅವರ ಮುಖಾಂತರ ಇದನ್ನು ತಲುಪಿಸ್ತಾ ಇದ್ದೀನಿ

ீப் சுமணிய கௌரவீஷ் ஆய் ஆகி அவங்க அபினந்த

ತಂಗಿಗ್ ನಾನು ಆಗ್ಬಿಡ್ತಪ್ಪ ಎಲ್ಲರಿಗೂ ನಮಸ್ಕಾರ ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ತಾಲೂಕ್ ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ಚೀನಾ ಚೀನಾರಾಮು ಸಾಹೇಬರು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಕೆ ವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ತಾಲೂಕ್ ಘಟಕವನ್ನ ರಚನೆ ಮಾಡಲಾಯಿತು ಈ ಒಂದು ತಾಲೂಕ್ ಸಮಿತಿಯಲ್ಲಿ ಅಧ್ಯಕ್ಷರನ್ನಾಗಿ ಸುಬ್ರಹ್ಮಣಿ ಸಿ ಚಿಕ್ಕಗೊಳ್ಳಿ ಚಿಕ್ಕಗೊಳ್ಳಲ್ಲಿ ಇವರನ್ನ ಎಲ್ಲ ಪದಾಧಿಕಾರಿಗಳು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ ಅದೇ ರೀತಿಯಾಗಿ ಸುಬ್ರಹ್ಮಣಿ ಆರ್ ಅಲೆಕುಪ್ಪ ಅವರನ್ನ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಿ ಆದೇಶ ಮಾಡಿದ್ದಾರೆ ಸುಬ್ರಹ್ಮಣಿ ವಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಗುಂಕಲ್ ವಿ ಸುಬ್ರಹ್ಮಣಿ ಅವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ ಮಂಜುನಾಥ ಸಿ ಚಿಕ್ಕನಾಗವಾರ ಇವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಬಾಲರಾಜು ಜಿ ಅವರನ್ನ ಉಪಾಧ್ಯಕ್ಷರನ್ನಾಗಿ ನಟರಾಜು ಉಪಾಧ್ಯಕ್ಷರನ್ನಾಗಿ ವೆಂಕಟರಾಮಪ್ಪ ಶೆಟ್ಕಲ್ಲು ಇವರು ಉಪಾಧ್ಯಕ್ಷರಾಗಿ ವೆಂಕಟಾ ಚಲ್ಪತಿ ಅವರು ಉಪಾಧ್ಯಕ್ಷರು ಲೋಕೇಶ್ ಎನ್ವಿ ಉಪಾಧ್ಯಕ್ಷರನ್ನಾಗಿ ಇದೇ ರೀತಿಯಾಗಿ ಅಂಬಿಕಾ ಕೆ ಖಜಾನ್ಸಿಯನ್ನಾಗಿ ಹಾಗೂ ವೆಂಕಟರಾಮಪ್ಪ ಹರಿನಾಥ್ ಆನಂದ ಸುರೇಶ್ ಯುವರಾಜ್ ಇವರನ್ನ ಸದಸ್ಯರುಗಳನ್ನಾಗಿ ಆಯ್ಕೆ ಮಾಡಿ ತಮ್ಮ ಆದೇಶವನ್ನು ಹೊರಡಿಸಿದ್ದಾರೆ ನಮ್ಮ ಡಾಕ್ಟರ್ ಚಿನ್ನರಾಮು ಸಾಹೇಬರು ಈ ಮುಖಾಂತರ ಈ ದಿನದಿಂದ ನಮ್ಮ ಮುಲ್ಬಾಗಲ್ ತಾಲೂಕಿನಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಕಾರ್ಯಪ್ರವೃತ್ತಿಯಾಗಿ ತನ್ನ ಕಾರ್ಯ ಚಟುವಟಿಕೆಗಳನ್ನ ಪ್ರಾರಂಭ ಮಾಡುತ್ತೆ ಮೊದಲಿಗೆ ನಾನು ಏನು ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ ನನ್ನನ್ನ ಸುಬ್ರಹ್ಮಣ್ಯವಿ ಎಂಬ ನನ್ನನ್ನು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿ ಮಾಡಿರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತೈತೆ ನನ್ನ ಮೇಲೆ ಗೌರವ ಇಟ್ಟು ಇಷ್ಟೊಂದು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನ ನನ್ನ ಮೇಲೆ ಹಾಕಿದ್ದಾರೆ ಅವರ ಒಂದು ನಂಬಿಕೆಯನ್ನ ಉಳಿಸ್ಕೋತೀನಿ ಅವರ ಹಾದಿಯಲ್ಲಿ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀತೀನಿ ಏನು ಅಂಬೇಡ್ಕರ್ ಅವರ ಕನಸಾಗಿತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು ಸಮಾಜದ ಕಟ್ಟಕಡೆ ವ್ಯಕ್ತಿ ಅಂದ್ರೆ ಈಗಿನ ಕಾಲದಲ್ಲಿ ನಾವು ತಿಳ್ಕೊತೀವಿ ಎಲ್ಲ ದಲಿತರು ಅಂತ ದಲಿತರು ಅಂದ್ರೆ ಯಾರು ದಲಿತರು ಇದ್ರೆ ಬರೀ ಎಸ್ ಸಿ ಎಸ್ ಟಿಗಳು ಮಾತ್ರ ದಲಿತರಲ್ಲ ಬಲಿತ ಜನರ ತುಳಿತಕ್ಕೆ ಒಳಗಾಗಿರೋರು ಎಲ್ಲರೂ ದಲಿತರೆ ಏನ್ ಹೇಳಿ ಬಲಿತ ಜನರ ತುಳಿತಕ್ಕೆ ಯಾರು ಒಳಗಾಗಿರ್ತಾರೋ ಎಲ್ಲರೂ ದಲಿತರೇ ಅಂತವರ ಪರವಾಗಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ನಿಂತ್ಕೊಳ್ಳತ್ತೆ ಅವರಿಗೆ ನ್ಯಾಯ ಸಿಗುವಂತಹ ಕೆಲಸಗಳಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅವರ ಪರವಾಗಿ ನಿಲ್ತೀವಿ ಸರ್ಕಾರದಿಂದ ಸೌಲಭ್ಯ ವಂಚಿತರಾಗಿ ಯಾರಿರ್ತಾರೋ ಅವ್ರ ಪರವಾಗಿ ನಿಲ್ತೀವಿ ಮತ್ತೊಮ್ಮೆ ನಾವು ಯಾರಿಗೂ ಶತ್ರುಗಳಲ್ಲ ನಮ್ಗೆ ಯಾರು ಶತ್ರುಗಳು ಇಲ್ಲ ನಾವು ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡು ಹೋಗ್ತೀವಿ ಬರೀ ಎಸ್ ಸಿ ಎಸ್ ಟಿ ಅಲ್ಲ ಬೇರೆ ಜನ ಕೂಡ ಎಸ್ ಸಿ ಎಸ್ ಟಿ ಇದ್ದಾರೆ ಇದಾರೆ ಬೇರೆ ಕ್ಯಾಸ್ಟ್ಗಳಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಭೇದ ಮಾಡ್ಕೊಂಡು ಹೋಗಲ್ಲ ಈ ಸಮಾಜದಲ್ಲಿ ಅಂಬೇಡ್ಕರ್ ಅವರು ಕಂಡಂತಹ ಕನಸು ಏನಾಗಿತ್ತು ಅಂತ ಇದಕ್ಕೆ ಹೇಳ್ದಂಗೆ ಹೇಳದಂಗೆ ಒಳಗಾದಂತಹ ಜನರ ಪರವಾಗಿ ನಿಲತ ಈ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಪ್ರಧಾನ ಕಾರ್ಯದರ್ಶಿಯನ್ನು ಹುದ್ದೆ ಕೊಟ್ಟಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ರಾಮು ಸಾಹೇಬರಿಗೆ ನಮ್ಮ ತಾಲೂಕಿನ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ಚಿರುಣೆಯಾಗಿ ಅವರ ನಂಬಿಕೆಯನ್ನು ಉಸಿಗೊಳಿಸದೆ ಜನಪರವಾದಂತ ಕೆಲಸಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ